ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ ರೀ?
ನಮ್ಮದು ಹೆನಾಳ್ ರೀ.
ಎಷ್ಟು ಜೋಡಿ ತಂದಿರಿ ಎತ್ಕೊಳ್ರಿ?
ನಾವು 10 ಜೋಡ್ ತಂದಿದ್ದೇವೆ ರೀ.
ಯಾವ ಜಾತ್ರೆ ಇದು?
ಇದು ಉಮ್ದಿ ಜಾತ್ರೆ ರೀ.
10 ಜೋಡ್ ತಂದಿದ್ದೀರಿ?
ಹಾಂ, 10 ಜೋಡ್ ತಂದಿದ್ದೇವೆ.
10 ಜೋಡ್ ಅಂದ್ರೆ ಎಷ್ಟು? 20 ಎತ್ತುಗಳು ಆತವೇನ್ರಿ?
ಹಾಂ, 20 ಎತ್ತುಗಳು ರೀ.
20 ಎತ್ತುಗಳು.
ಹಾಂ.
ಆದ್ರೆ ಎಷ್ಟು ಜೋಡ್ ಮಾರೀರಿ ಈಗ?
ಈಗ 10, ಐದು ಜೋಡ್ ಮಾರಿದೇವೆ ರೀ, ಇನ್ನೂ ಐದು ಜೋಡ್ ಅದಾವ ರೀ.
ಇನ್ನೂ ಐದು ಜೋಡ್ ಅದಾವ. ಇವು ಜೋಡಿ, ಇವೆರಡು ಜೋಡಿ ಕೊಡೋದೇನ್ರಿ?
ಹಾಂ, ಇವೆರಡು ಜೋಡಿ ಕುಡ್ದದಾವ ರೀ.
ಹಾಂ ರೀ. ಏನು ಹೇಳ್ತೀರಿ ಜೋಡಿ ಕಿಮ್ಮತ್ತು ರೀ?
ಈ ಜೋಡಿ ಕಿಮ್ಮತ್ತ 1.80 ಹೇಳ್ತೇವೆ ರೀ.
1.80 ಹೇಳ್ತೀರಿ. ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಟಿರ್ತೀರಿ?
ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಟಿರ್ತೇವೆ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
88 611 66 129.
ಹಾಂ ರೀ. 611 66 129.
ಹಾಂ.
ಇನ್ನೂ ಎಷ್ಟು ಜೋಡಿ ಅದಾವ್ರಿ ಇನ್ನೂ ರೀ?
ಇನ್ನೂ ಐದು ಜೋಡಿ ಅದಾವ ರೀ.
ಐದು ಜೋಡ, ಐದು ಜೋಡ ಅಂದ್ರೆ ಹತ್ತಲ್ಲ ರೀ ಟೋಟಲ್?
ಹಾಂ, ಇನ್ನೂ 10 ಅದಾವ.
ಒಟ್ಟು ಇವೆರಡು ರೀ, ಎರಡು 1.80 ಹೇಳ್ತೀರಿ?
ಎರಡು 1.80 ಹೇಳ್ತೇವೆ.
ಎಷ್ಟು ಬಾಯಿ ಹೊಡವ್ರಿ, ಹೊಡಿರ್ಬೇಕು ರೀ?
ಬಾಯಿ ಹೊಡೇವ್ರಿ.
ಇದು ಅಣ್ಣ, ಇದು ಸಿಂಗಲ್ ಏನು ರೀ?
ಹಾಂ, ಸಿಂಗಲ್. ಇದು ಒಂದು ರೀ, ಇದ್ರ ಜೋಡಿದ ಮಾರ್ಯಾವ.
ಜೋಡಿದ ಮಾರಿ ರೀ.
ಹಾಂ.
ಇದೇನು ಬಾಯಿ ಹೊಡಿರ್ಬೇಕು ರೀ ಇದನ್ನೂ ರೀ?
ಇದು ಬಾಯಿ ಮಾಡ್ಯದ್ರಿ.
ಹಾಂ, ಏನು ಹೇಳ್ತೀರಿ ಇದ್ರ ಕಿಮ್ಮತ್ತು ರೀ?
ಇದ್ರ ಕಿಮ್ಮತ್ತ 60,000 ಹೇಳ್ತೇವೆ.
ಹೊಡಿತಾನ್ರಿ ಮತ್ತೆ?
ಎಲ್ಲಿ ಹೊಡೆಯಲ್ಲ, ಗರೀಬ್ ರೀ.
ಎಷ್ಟು ಹೇಳ್ತೀರಿ?
ಇದಕ್ಕೆ 60 ಹೇಳ್ತೇವೆ.
ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಟಿರ್ತೀರಿ?
ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಟಿರ್ತೇವೆ.
ಆಯ್ತು ಆಯ್ತು. ನೆಕ್ಸ್ಟ್ ರೀ, ಇವೆರಡು ಜೋಡಿನ ಏನು ರೀ?
ಇವೆರಡು ಜೋಡಿ.
ನಿಮ್ಮನ್ನೇ ರೀ ಇವ್ನು ರೀ?
ಇವು ನಮ್ಮನೆ ಅದಾವ.
ಇವ್ ಥರದ್ದು ಏನು ಹೇಳ್ತೀರಿ ಕಿಮ್ಮತ್ತು ರೀ?
ಇವ್ರು 1.40 ಹೇಳ್ತೇವೆ.
ಇದನ್ನು ಹೊಡಿಲಿಲ್ಲ ರೀ?
ಹೊಡೆಯಲ್ರಿ, ಎರಡು ಗರೀಬ್ ಅದಾವ.
ರಾಬ್ ಎಲ್ಲ ಮಾಡಿರ್ತಿ ಎಲ್ಲ
ಎಲ್ಲ ಎಲ್ಲ ಹುಡಿದೇವ್ರಿ.
ಹಾಂ ರೀ.
ಗಳೆ ಗಾಡಿ ಎಲ್ಲ ರೀ.
ಅಂತಿಲ್ಲತ್ತಾರ ಡಾಕ್ಟರ್ ಅದಾರ ಅಂದಾರ ನೋಡ್ರಿ. ಇದೊಂದು ಇದೊಂದು ಇವೆರಡು ಅಲ್ರಿ?
ಇವೆರಡು ಜೋಡಿ.
ಎಷ್ಟು ಇವ್ರದ್ದು ಏನು ಹೇಳಿದ್ರಿ?
1,40,000.
1.40 ರೀ. ಇವು ಬಿ ಬಾಯಿ ಹೊಡ್ಯಾವ್ರಿ? ಬಾಯಿ ಹೊಡಿ.
ಬಾಯಿ ಹೊಡೇವ್ರಿ.
ಹಾಂ ಹಾಂ. ಬಾಯಿ ಹೊಡ್ಯಾವ ಎಷ್ಟು ವರ್ಷದ ಇರ್ತಾವ್ರಿ ಇವು ಮಿನಿಮಮ್ ರೀ?
ಆರು ಸರ್.
ಇವು ಬಾಯಿ ಹೊಡ್ಯಾವ ಅಂದ್ರೆ ಎಷ್ಟು ವರ್ಷದ ಇರ್ತಾವ್ರಿ? ಒಂದು 4 ವರ್ಷದಿಂದ ಇರ್ತಾವನ್ರಿ?
5 ವರ್ಷದಿಂದ ರೀ.
5 ವರ್ಷದಿಂದ ರೀ. ಹಾಂ. ನೆಕ್ಸ್ಟ್ ಯಾವ ರೀ? ಇವು ಕೂತವೇನ್ರಿ?
ಕೊಟ್ಟು.
ಇವು ಬಿ ಸಂಬೈತಾವ್ರಿ?
ಸಂಬಾಯ್ತ, ಗರೀಬ್ ಅದಾವ. ಕೊಡ್ರಿ.
ಇವು ಮನೆ ಮನೆ ತೊಗೊಂಬಂದಿದ್ರಿ ನೀವು?
ಇವು ತೊಗೊಂಡು ಬಂದಿದ್ದೇವ್ರಿ.
ಯಾವ ಜಾತ್ರೆ ಅಂತ ತಂದಿದ್ರಿ?
ಇವು ಆ ಕಡೆ ಮಹಾರಾಷ್ಟ್ರ ತಂದಿದ್ದೇವ್ರಿ.
ಮಹಾರಾಷ್ಟ್ರ ಯಾವ ಜಾತ್ರೆ ಅಂದ್ರಿ?
ಮಹಾರಾಷ್ಟ್ರ ಬಾಜಾರ್ದಾಗ ತಂದೇವ್ರಿ.
ಬಜಾರ್ ಅಂತಂದ್ರಿ ಏನ್ರಿ? ಹ್ಞೂ ಹ್ಞೂ. ಏನು ಹೇಳ್ತೀರಿ ಇವು ಜೋಡಿ ಕಿಮ್ಮತ್ತ?
ಇವು ಜೋಡಿ ಕಿಮ್ಮತ್ತು 1,50,000 ಹೇಳ್ತೇವೆ.
1.50 ಏನ್ರಿ? ಹ್ಞೂ ಹ್ಞೂ. ಬಂದು ಕೊಟ್ಟಿರ್ತೀರಿ?
ಹೆಚ್ಚು ಕಡಿಮೆ ಬಂದ್ರೆ.
ಇವು ಬಿ ಎಲ್ಲ ಗಾಡಿ ಎಲ್ಲ A to Z ಎಲ್ಲ ರೀ?
ಎಲ್ಲ A to Z ಹೊಡೇವ್ರಿ. A to Z ಎಲ್ಲ.
ಪರ್ಫೆಕ್ಟ್, ಕೆಲ್ಸಕ್ಕೆಲ್ಲ ಪರ್ಫೆಕ್ಟ್ ರೀ?
ಕೆಲ್ಸಕ್ಕೆಲ್ಲ ಪರ್ಫೆಕ್ಟ್.
ಹಾಂ.
ಎರಡು ಸೇಮ್ ಅದಾವ ರೀ?
ಎರಡು ಸೇಮ್ ಅದಾವ.
ಹ್ಞೂ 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 ಜವಾರಿ ಅಲ್ರಿ ಇವು?
ಇವು ಕಿಲಾರಿನೇ ರೀ.
ಕಿಲ್ಲಾರಿ ಕಿಲಾರಿ ಕಿಲಾರಿ ಬ್ರೀಡ್.
ಹಾಂ, ಕಿಲಾರಿ.
ಹ್ಞೂ, ಕೆಲವ್ರು ಗೊತ್ತಾಗಲ್ಲ ರೀ, ವಿಡಿಯೋದಾಗ ಏನು ರೆಕಮೆಂಡ್ ಮಾಡ್ತಿರ್ತಾರೆ.
ಕಿಲಾರಿ.
ಹಾಂ, ಅವ್ರಿ ಇವೇನು ರೀ ನಿಮ್ಮನ್ನ ರೀ ಇವು ಭೀ?
ನೆಕ್ಸ್ಟ್ ಇದು. ಹಾಂ, ಇವು ನಮೂನೆ ಅದಾವ.
ಹಾಂ ರೀ. ಇದನ್ನು ಹೊಡೆಯಲ್ಲ ರೀ?
ಎರಡು ಹೊಡೆಯಲ್ರಿ.
ಕೆಲ್ಸಕ್ಕೆ ಹೆಂಗೆ ರೀ? ಏಟು ಜುಡ್ಡು ಎಲ್ಲ ಬರ್ತಾವೆ ರೀ?
ಕೆಲ್ಸಕ್ಕೆಲ್ಲ ಹೊಡೆದೇವ್ರಿ.
ಹಾಂ ರೀ.
ಗಳ್ಯಾ ಗಾಡಿ ಎಲ್ಲ ಎಲ್ಲ ಹೊಡೆದೇವಿ.
ಹ್ಞೂ ಹ್ಞೂ ಇದು ರೀ, ಇವೆರಡು ಜೋಡಣೆ ಅಲ್ಲ ರೀ?
ಎರಡು ಜೋಡಿ ಅದಾವ.
ಹಾಂ ಹಾಂ. ಏನು ಹೇಳ್ತೀರಿ ಕಿಮ್ಮತ್ತು ರೀ ಮಾಲಕ್ರೆ?
ಇವು 1,80,000 ಹೇಳ್ತೇವೆ.
1.80 ರೀ.
ಎರಡು ನಾಲ್ಕಲ್ಲಿ ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲಿ ನಾಲ್ಕಲ್ಲಿ ಏನು ರೀ?
ಹಾಂ, ನಾಲ್ಕಲ್ಲಿ ರೀ.
ಹ್ಞೂ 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 1.80 ಏನು ರೀ?
1,80,000.
ಹ್ಞೂ ಹ್ಞೂ ಮೊಬೈಲ್ ನಂಬರ್ ಹೇಳಿರಲ್ಲ ಆಗಲೇ?
ಹೇಳೇನ್ರಿ ಸರ್.
ಹೇಳಿರಿ. ಇವೆರಡು ಜೋಡಿ ಮಾರಿರೇನು ರೀ? ಎಷ್ಟಕ್ಕೆ ಮಾರೀರಿ ಇವೆರಡು ರೀ?
ಇವು ಎರಡು 1,45,000 ಮರಿ.
1.40ಕ್ಕೆ ಮಾರೀರಿ ಏನು ರೀ?
ಹಾಂ.
ಇವು ಯಾವ ಜಾತ್ರೆ ಅಂತಂದ್ರಿ?
ಇವು ಆ ಕಡೆ ಮಹಾರಾಷ್ಟ್ರ ಬಜಾರ್ದಾಗ ತರ್ತೇವ್ರಿ ಸರ್ ನಾವು.
ಹ್ಞೂ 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 1.40ಕ್ಕೆ ಮಾರೀರಿ.
ಹಾಂ, 1.40 ಮರಿ.
ಇವು ಕಲರ್ ಹಚ್ಚಿದಂದ್ರೆ ಮಾರಿದ ತಿಳ್ಕೊಬೇಕೇನು ರೀ?
ಮಾರ್ಯಾವತಿ ತಿಳ್ಕೊಬೋದ್ರಿ, ಆದ್ರೆ ಇಲ್ಲಿ ಕಮಿಟಿಯಿಂದ ಗುಲಾಲ್ ಹಚ್ಚೋದಕ್ಕೆ ಹೊರಗೆ ಬಿಡ್ತಾರೆ ರೀ.
ಹಾಂ, ಗುಲಾಲ್ ಹಚ್ಚಿಲ್ಲ ಹೊರಗೆ ಬಿಡಲ್ಲ ಹೊಟ್ಟೆ.
ಹಾಂ, ಹೊರಗೆ ಬಿಡ್ತಾರೆ ರೀ, ಆದ್ರೆ ನಾವು ಮಾರ್ಯಾವತಿ ಒಂದು ಸ್ವಲ್ಪ ಇದ್ರದಿಂದ ಹಚ್ತೇವೆ ರೀ.
ಹ್ಞೂ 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 ಹಾಂ, ಎಲ್ಲರೂ ಬಂದು ಕೇಳ್ತಿರ್ತಾರೆ.
ಯಾರು ಬಂದು ಮತ್ತೆ ಮಾರ್ಯಾವ ಅಂದ್ರೆ ಯಾರು ಕೇಳಲ್ಲ ಅಂತೇಳಿ.
ಅದಕ್ಕೆ ಇದು ಕಲರ್ ಹಚ್ಚಿದ್ರಂದ್ರೆ ಕನ್ಫರ್ಮ್ ಆಗ್ಬಿಡ್ತಾರೆ, ಇದು ವ್ಯಾಪಾರ ಮುಗಿದು ಬಿಟ್ಟದ, ಸೋಲ್ಡ್ ಔಟ್ ಅಂತ ಗೊತ್ತಾಗ್ಬಿಡ್ತದೆ.
ಹಾಂ, ಎಲ್ಲರೂ ಬಂದು ಕೇಳ್ತಿರ್ತಾರೆ, ಕನ್ಫರ್ಮ್ ಮಾಡಿಬಿಡ್ತೇವೆ ಮುಗ್ದ ಅಂತೇಳಿ. ಹಾಂ, ಅದ್ರ ಕಲ ಗುಲಾಲ್ ಹಚ್ಚಿ.
ಅದಕ್ಕೆ ಯಾರೂ ಗೊತ್ತಾಗಲ್ಲ. ಇದೊಂದು ಗುರ್ತು ರೀ. ಹ್ಞೂ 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 1.40ಕ್ಕೆ ಮಾರೀರಿ.
ಹ್ಞೂ ರೀ ಸರ್.
ಇನ್ನು ಅದು ಏನು ರೀ ಲಾಸ್ಟ್ ಇನ್ನು ಎರಡು ಜೋಡಿ ಅವ್ರಿ?
ಇನ್ನು ಮಾರೋದು ಮೂರು ಎತ್ತದವ್ರಿ, ಇನ್ನು ಮಾರ್ಲಾರ್ದ ಜನ ಮೂರು ಎತ್ತದ ರೀ.
ಹಾಂ ಹಾಂ, ಎಲ್ಲದವ್ರಿ ಅವು?
ಇಲ್ಲೇ ಅದಾವ್ರಿ ಸರ್ ಮುಂದೆ.
ಗೊತ್ತದೇನು ರೀ?
ಅವು ಕೂತುದಿ ಮೂರು ಮಾರ್ಯಾವ್ರಿ.
ಹಾಂ ರೀ.
ಅವು ಮೂರು ಹಚ್ಚದ
ಇವು ಮೂರು ಸಿಂಗಲ್ ಸಿಂಗಲ್ ಮಾರಿ ಏನು ಹೆಂಗೆ ರೀ ಇವು?
ಇಲ್ರಿ ಸರ್, ಇವು ಮೂರು ಒಬ್ಬರೇ ತೊಗೊಂಡವ್ರಿ ಸರ್.
ಇವು ಮೂರು ಒಬ್ಬರೇ ತೊಗೊಂಡಾರ ರೀ?
ಹಾಂ, ಮೂರು ಒಬ್ಬರೇ ತೊಗೊಂಡಾರಿ.
ಹ್ಞೂ, ಇವು ಜೋಡಿ ಯಾವ್ರಿ ಮತ್ತು ಇವು ಅವೆರಡು ಜೋಡಿ ಏನು ರೀ?
ಅವು ಎರಡು ಜೋಡಿ ರೀ, ಇದು ಒಂದು ಸಿಂಗಲ್ ರೀ ಸರ್.
ಹ್ಞೂ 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 ಎಷ್ಟಕ್ಕೆ ಮಾರೀರಿ ಇವೆರಡು ಜೋಡಿ ರೀ?
ಇವು ಮೂರಕ್ಕೆ ಮೂರನೇ 53,000ದಾಗ ಒಂದೊಂದು ಮರಿ ರೀ.
ಒಂದು ಫಿಕ್ಸ್ ರೀ?
ಫಿಕ್ಸ್ ರೀ. ಹಾಂ, 53ಕ್ಕೆ ಒಂದು, ಮೂರು ಕೂಡ 53 ಮೂರು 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 ಮರಿ.
53ಕ್ಕೆ ಒಂದು ಹಿಡ್ದೆ. ಹ್ಞೂ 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 ಇರಲಿ ಬಿಡ್ರಿ, ಕೂತಾವ ಪಾಪ, ಎಬ್ಸನ್ ಬೇಡ ಅವಕ್ಕೆ.
ಹ್ಞೂ ಸರ್.
ಇವಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡ್ರಿ?
ನೀರಿನ ವ್ಯವಸ್ಥೆ ಐತ್ರಿ ಎಲ್ಲ.
ಏ ಬರ್ರಿ, ನಿಮ್ಮ ಮುಂದೆ ಅಂದ್ರೆ ಬರ್ತಾವೆ.
ಹೋಗಿ ನೀವು ರೆಡಿ ಬಿಡಿ ನೀವು.
ಹ್ಞೂ ನೀರು ಏ ಎಬ್ಸಿ ಬಿಡ್ರಿ, ಬಿಟ್ಟು ಕೂತ ಬಿಡ್ರಿ.
ಯಾವ ಸತಿ
ನೀರಿನ ವ್ಯವಸ್ಥೆ ಹೆಂಗೆ ರೀ? ಇಲ್ಲಿ ತಂದು ಕುಡಿಸ್ತೀರಿ ಹೆಂಗೆ?
ನೀರಿನ ವ್ಯವಸ್ಥೆ ಸರ್, ಇಲ್ಲೇ ಹೊಂಡ ಮಾಡ್ಯಾರಿ, ನೀರಿನ ಹೊಂಡ್ರಿ. ಬೇಕಂದ್ರೆ ಇಲ್ಲಿ ಬ್ಯಾರಲ್ ತಂದು ಇಟ್ಟಿವ್ರಿ ನಾವು ಎರಡು ನಮ್ಮೂರಿ. ಆ ಬ್ಯಾರಲ್ ಟ್ಯಾಂಕರ್ದಿಂದ ತಂದು ಹಾಕ್ತಾರೆ ನಮ್ಮ ದನಗಳ ಮೇಲೆ.
ಹಾಂ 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 ಹಾಂ
ಮಕ್ಕಳು ದನಗಳು ಅದಾವ ಅಂತ ನೀರಿನ ವ್ಯವಸ್ಥೆ ಮಾಡ್ಯಾರಿ.
ಹ್ಞೂ ಹ್ಞೂ ನೆಕ್ಸ್ಟ್ ಯಾವ್ರಿ ಇವು ಮೂರೇನು ರೀ?
ಎಬ್ಸ್ತೇನೆ ರೀ ಅವಕ್ಕ. ಸರ್, ಇವೆರಡು ಜೋಡಿ ರೀ ಸರ್.
ಇವೆರಡು ಜೋಡಿ ರೀ.
ಹ್ಞೂ.
ಇವತ್ರದ ಏನು ಹೇಳ್ತೀರಿ ಕಿಮ್ಮತ್ತು?
ಇವ್ರದ್ದು 1,60,000 ಹೇಳ್ತೇವೆ ರೀ.
1.60 ರೀ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಎರಡು ಬಾಯಿ ಮಾಡ್ಯಾವ್ರಿ.
ಹ್ಞೂ ಹ್ಞೂ ಎರಡು ಬಾಯಿ ಮಾಡವ್ರಿ.
ಎರಡು ಬಾಯಿ ಮಾಡ್ಯಾವ್ರಿ. A to Z ಎಲ್ಲ ಹುಡಿವ್ರಿ. ಕಬ್ಬನ ಹುಡಿದೇವ್ರಿ, ಅಂದ್ರೆ ಗಳ್ಯಾ ಗಾಡಿ ಹುಡಿದೇವ್ರಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಎಲ್ಲ A to Z ಅದಕ್ಕೆ ದಂಧ ಇದು ಯಾವುದು ಇಲ್ಲ ಅಲ್ರಿ.
ಹ್ಞೂ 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 ಅದು ರೀ, ಅದು ಒಂದು ಸಿಂಗಲ್ ಏನು ರೀ ಅದು?
ಅದು ಒಂದು ಸಿಂಗಲ್ ಅದ್ರ ಜೊತೆ ಮಾರ್ಯಾದ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಸಿಂಗಲ್
ಇದ್ರ ಏನು ಹೇಳ್ತೀರಿ?
ಇದು 60,000 ಹೇಳ್ತೀವಿ.
60,000. ಇನ್ನು ಎಷ್ಟು ದಿವಸ ಇರ್ತೀರಿ ಈ ಉಮದಿ ಜಾತ್ರೆ ನೀವು?
ಈ ಜಾತ್ರೆಗ ನಾಳೆ ತನಕ ಇರ್ತೇವೆ ಸರ್, ನಾಳೆ ಸಂಜೆ ತನಕ ರೀ.
ಹಾಂ ರೀ. ಇನ್ನು ಮುಂದೆ ನೆಕ್ಸ್ಟ್ ನೀವು ಸಿಗ್ಬೇಕಂದ್ರೆ ಯಾವ ಜಾತ್ರೆ ಸಿಗ್ತೀರಿ?
ನೆಕ್ಸ್ಟ್ ಟೈಮ್ ಜಾತ್ರೆ ಕೋಲಾರ ಜಾತ್ರೆ ರೀ ಸರ್.
ಕೋಲಾರ ಜಾತ್ರೆ ಸಿಗ್ತೀರೇನು ರೀ?
ಕೋಲಾರ.
ಮೊಬೈಲ್ ನಂಬರ್ ಇನ್ನೊಂದ್ಸಲ ಹೇಳ್ರಿ.
88.
ಹಾಂ ರೀ.
611.
611.
66.
66.
129.
129. ಧನ್ಯವಾದ.
Okay sir.